ಇದ್ರು. ಅವರು ಒಬ್ರು ಸ್ವಾಮೀಜಿ ಇದ್ದ ಆಶ್ರಮ ಚೆನ್ನೈಯವರು. ಅವರು ಇವ್ರಿಗೆ ಬರೆದು ಕೊಟ್ಬಿಟ್ರಂತ ಜಾಗವನ್ನು. ಇವರು ಇಲ್ಲಿಂದ ಉಪ್ಪಿನಕಾಯಿ ಊಟ ಎಲ್ಲ ಕಳಿಸ್ತಿದ್ರು ಸ್ವಾಮೀಜಿ ಅವರಿಗೆ. ಮತ್ತೆ ಅವರು ಸಾಯುವಾಗ ಇವರೇ ದಫನ್ ಮಾಡಿದ್ದಾರೆ ಅಲ್ಲೇ. ನೋಡಿ, ಯಾತ್ರಿಕರೆಲ್ಲ ನಡೆದು ಹೋಗುದು ಆ ಜಾಗದಲ್ಲಿ ಮಲಗಿಸಿಬಿಟ್ರು. ಅದಕ್ಕೆ ಪೊಲೀಸ್ನವರೆಲ್ಲ ಬಂದ್ರು, ಪೊಲೀಸ್ನವರು ಬಂದ್ರು, ಮತ್ತೆ ಎಲ್ಲ ನೋಡಿದ್ರು, ನಾಯಿ ಸಹ ಕರೆಸಿದ್ರು. ಯಾವ ಕಲ್ಲನೂ ಇರ್ಲಿಲ್ಲ, ಏನು ಮಾಡ್ಲಿಲ್ಲ.
ಅದರಲ್ಲಿ ಅದೊಂದು ಮಾಹಿತಿ ಇತ್ತು ನನಗೆ.
ಹ್ಮ್
ಆ ಮಾರಿಗುಡಿ ಹತ್ರ ಒಂದು ಹೆಂಗಸಿದ್ದು, ಮೈಸೂರಿನ ಹೆಂಗಸು ಅಂತ ಹೇಳಿ, ಆ ಮೈಸೂರು ಪೇಪರ್ ಇತ್ತು,
ಹಾ ಅದೇ ಅದೇ ಪೇಪರ್ ಇತ್ತು, ಮೈಸೂರು ಪೇಪರ್ ಇತ್ತು, ಪೇಪರ್ ಉದಯವಾಣಿ ಪೇಪರ್ ಅಂತ ಕಾಣ್ತದೆ. ಉದಯವಾಣಿ, ಹೌದು, ಉದಯವಾಣಿ ಪೇಪರ್ ಇತ್ತು.
ಮೈಸೂರಿದ್ದು ಪೇಪರ್ ಮೈಸೂರಿದ್ದದ್ದು, ಮುಖಕ್ಕೆಲ್ಲ ಹೆಸರು ಹಾಕಿದ್ರು. ಅದರಲ್ಲಿ ಧರ್ಮಸ್ಥಳದ ಇದೇ ಈಗ ಸೌಜನ್ಯಗಳ ಗ್ಯಾಂಗ್ ಅಲ್ಲಿ ಇದ್ದಾರಲ್ಲ, ಒಂದು ಮೂರ್ನಾಲ್ಕು ಮಂದಿ ಇದ್ದಾರೆ, ಹೆಸರಿದೆ.
ಹಾ.
ಆರೇಳು ಮಂದಿಯನ್ನು ಸ್ಟೇಷನ್ ಅಲ್ಲಿ, ಎಂಟು ಒಂಬತ್ತು ಮಂದಿಯನ್ನು ಸ್ಟೇಷನ್ ಅಲ್ಲಿ ಕೂರಿಸಿ ಮತ್ತೆ ಒಳಗಡೆಯಿಂದೆಲ್ಲ ಫೋನ್ ಬಂದಾಗ ನಮ್ಗೆ ಬಿಟ್ಟಿದ್ರು ಅಂತ ಹೇಳಿ ಇದೇ ಕೇಸಲ್ಲಿ.
ಅದು ಹೇಳ್ತಾರೆ, ಅದು ಅಲ್ಲಿ ಬೀದಿನಿಂದ ಫೋನ್ ಬಂದ್ರೆ ಮುಗೀತು, ಮಾತಾಡ್ಲಿಕ್ಕಿಲ್ಲ.
ಅಲ್ಲಲ್ಲ, ನಿಮ್ಗೆ ಯಾವ ವಿಷಯ ಗೊತ್ತಿದ್ಯಾ?
ಹ್ಮ್, ಅದು ಸರಿ, ಗೊತ್ತಿಲ್ಲ, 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 ಊರಿನವರಿಗೆ ಗೊತ್ತಿಲ್ಲ, ಊರಿನವರು
ಊರಿಗೆ ಗೊತ್ತಿದೆ, ಇವರನ್ನು ಒಳಗೆ ಹಾಕಿದ್ದು ಗೊತ್ತಿದೆ, ಎಂಟು ಒಂಬತ್ತು ಮಂದಿಯನ್ನು ಒಳಗೆ ಹಾಕಿದ್ದು ಗೊತ್ತಿದೆ. ಅದರಲ್ಲಿ ಈ ಟೀಮ್ ಇರುವುದು ಈಗ ಸೌಜನ್ಯಳ ಅತ್ಯಾಚಾರ ಕೊಲೆ ಮಾಡಿದ್ರಲ್ಲ, ಅದೇ ಟೀಮಿನವರು ಇದ್ದದ್ದು ಅಂತೇಳಿ ಊರಿನವರು ಮಾತಾಡ್ತಾರೆ.
ಹೌದು
ಆ ವಿಷಯ ನಿಮಗೆ ಗೊತ್ತಿದೆಯಾ?
ಮಾತಾಡ್ತಾರೆ. ಹೆಚ್ಚು ಅವನ ಆಟದಲ್ಲಿಯೇ ತರುದು. ಅವನೊಂದು ಗುರುಗುರು ಆಟವನ್ನು ಇಟ್ಕೊಂಡಿದ್ದಾನೆ ಆ ಉದಯ್ ಉದಯ್ ಜೈನ್ ಅಂತ.
ಯಾವುದು? ಹಾ,
ಅವನ ಆಟದಲ್ಲಿ ಅವನಿಗೆ ಹೆಂಗಸರು ಚಟ ಅಂದ್ರೆ ಭಯಂಕರ. ಅಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಪಾಶಿಯನ್ನು ತಂದು ಇಲ್ಲಿ ಬಿಡ್ತಾನೆ, ಆಟವನ್ನು ಅಲ್ಲಿ ನಿಲ್ಲಿಸ್ತಾನೆ, ಸುಮ್ಮನೆ ಹೀಗೆ ಆಡಿಸ್ಕೊಂಡು ಕೂತ್ಕೊಳ್ತಾನೆ ಕಟ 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 ಅಂತ. ಯಾರು ಕೇಳೋದಿಲ್ಲ ಅವನು. ಆಟದಲ್ಲಿ ಕೂತ್ಕೊಂಡೇ ಆಡಿಸ್ತಾ ಇರ್ತಾನೆ. ನಾನು ತುಂಬಾ ಸರಿ ನೋಡಿದೆ, ಹತ್ರದಿಂದ ನೋಡಿದ್ದೇನೆ. ಹುಚ್ಚರೆಲ್ಲ ಮಾಡ್ತಿ ಏನ್ ಮಾಡಿ ಅಂತ ಹೇಳಿ ಏನು ಮಾಡಕ್ಕಲ್ಲ. ಅವನೊಬ್ಬ ಜೈನ, ಅವನೊಬ್ಬ ಜೈನ ಬೆತ್ತಲೆ.
ಬೆತ್ತಲೆ ಪಬ್ಲಿಕ್ ಅಲ್ಲಿ
ಅವನಿಗೆ ಅಡ್ರೆಸ್ ಪಬ್ಲಿಕ್ ಆಟೋದಲ್ಲಿ ಕೂತ್ಕೊಂಡು ಹೆಂಗಸರು ಎಲ್ಲ ಬಿಟ್ಬಿಡ್ತಾರೆ, ಅವರು ಟೂರಿಸ್ಟ್ ಕೂತ್ಕೊಂಡು ಬರ್ತಾರೆ.
ಹಾ
ಅವನ ಆಟೋದಲ್ಲಿ ಕೂತ್ಕೊಂಡು ಹೀಗೆ ಹೀಗೆ ಆಡಿಸ್ಕೊಳ್ತಾ ಇರ್ತಾನೆ.
ಆಡಿಸ್ತಾರೆ.
ಎಲ್ಲಿ? ಆ ಬಾಹುಬಲಿ ಬೆಟ್ಟ ಗ್ರೌಂಡ್ನಲ್ಲಿ ಆಡಿಸ್ಕೊಂಡು ಇರ್ತಾನೆ. ಹೀಗೆ ಉಂಟು ಒಂದು ಎಲ್ಲ ಈಜಿದೆ, ಮೇಲಿದೆ ತೋಳು, ಮೇಲಿದೆ ತೋಳೆಲ್ಲ ಈಜಿದೆ, ಬಲೂನ್ ಇರುತ್ತೆ, ಹೀಗೆ ಉಂಟು. ನಾನು ಕಣ್ಣಾರ ನೋಡಿದ್ದೀನಿ ಆಟೋದಲ್ಲಿ ಕೂತ್ಕೊಂಡು. ಅವನಿಗೆ ಅಡ್ರೆಸ್ ಇಲ್ಲ. ಇವಾಗ ಈ ಸೌಜನ್ಯನ ಕೇಸಲ್ಲಿ ದತ್ತು ಮಗನಾಗಿ ಒಳ್ಳೆ ಡ್ರೆಸ್ಸು ವೇಸ್ಟ್ ಎಲ್ಲ ಕೊಟ್ಟು ಹೋಗಿದ್ದಾರೆ. ಅವನ ಜೀವಮಾನದಲ್ಲಿ ಅದೆಲ್ಲ ಮಾಡಿದವನ್ನೆಲ್ಲ ಅವನಿಗೆ ಒಂದು ಅಂಚೆ ಇಂಚೆ ಉಟ್ಕೊಳ್ತಾನೆ, ಎಲ್ಲ ಬ್ಯಾಂಕ್ ಇದ್ದಿದ್ದು ಮಿಚ್ಚ ಇಟ್ಕೊಂಡು ಅವನು ಹೀಗೆ ಟವಲ್ ಒಂದು ಟವಲ್ ಮೇಲೆ ಮನೆ ಮಾಡ್ಕೊಂಡು ಹೀಗೆ ಆಡಿಸ್ಕೊಂಡು ಇರ್ತಾನೆ. ಅವನು ಹೊಡೆಯೋದೇ ಕೆಲಸ ಕೈಯಲ್ಲಿ. ಅವನಿಗೆ ಎಡೆಯಲ್ಲೆಲ್ಲ ಒಂದು ಮದುವೆ ಮಾಡಿದ್ರು. ಮದುವೆ ಮಾಡಿ ಒಂದು ದಿವಸನ ನೈಟ್ ಇದ್ದದೇನೋ ಹುಡುಗಿಯನ್ನ ಎಂತ ಮಾಡಿದಾನಂತಿಲ್ಲ, ಹಾಕಿದ ಚಿನ್ನವನ್ನೆಲ್ಲ ಎತ್ಕೊಂಡು ಹೋಗ್ತಾರೆ. ಚಿನ್ನ ಏನೋ ಮದುವೆ ಎಲ್ಲ ಮಾಡಿದ್ರು ನೋಡಿ, ಎತ್ಕೊಂಡು ಹೋಗಿದ್ದಾರೆ. ಸಾಮೂಹಿಕದಲ್ಲಿ ಏನೋ ಮಾಡಿಸಿದ್ರು ಅಂತ ಕಾಣ್ತದೆ ಅವನಿಗೆ ಮದುವೆ.